ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ Hanijeeva ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ನನ್ನ ವಿಷಯ ಅಷ್ಟಲಕ್ಷ್ಮಿಯರ ಬಗ್ಗೆ ತಿಳಿಸುವಂಥದ್ದು. ಬನ್ನಿ, ನಾವು ಪೂಜಿಸುವಂತಹ ಅಷ್ಟಲಕ್ಷ್ಮಿಯರ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ಅಷ್ಟಲಕ್ಷ್ಮಿಯರು ಶ್ರೀ ಮಹಾಲಕ್ಷ್ಮಿಯ ಎಂಟು ರೂಪಗಳು. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀದೇವಿ ಸಂಪತ್ತಿನ, ಐಶ್ವರ್ಯದ, ಭಾಗ್ಯದ ಹಾಗೂ ಶುಭದ ಪ್ರತೀಕ. ಲಕ್ಷ್ಮೀದೇವಿಯ ಹಲವು ರೂಪಗಳಲ್ಲಿ ಪ್ರಸಿದ್ಧವಾದವು ಹಶ್ ಅಷ್ಟಲಕ್ಷ್ಮಿಯರು. ಅಷ್ಟ ಎಂದರೆ ಎಂಟು. ಆದ್ದರಿಂದ ಅಷ್ಟಲಕ್ಷ್ಮಿಯರು ಎಂದರೆ ಎಂಟು ವಿಧದ ಮಾಧುರ್ಯ ಮತ್ತು ಸಂಪತ್ತು ನೀಡುವ ಲಕ್ಷ್ಮಿಯ ರೂಪಗಳು. ಅಷ್ಟಲಕ್ಷ್ಮಿಯರು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಒಬ್ಬನಿಗೆ ಅಗತ್ಯವಾಗಿರುವ ಧನ, ಧಾನ್ಯ, ಧೈರ್ಯ, ವಿದ್ಯೆ, ಸಂತಾನ, ಶಕ್ತಿ, ಜಯ, ಸಮೃದ್ಧಿ ಇತ್ಯಾದಿಗಳನ್ನು ಅನುಗ್ರಹಿಸುವ ದೇವಿಗಳು. ಅಷ್ಟಲಕ್ಷ್ಮಿಯರ ಎಂಟು ರೂಪಗಳನ್ನ ನೋಡೋದಾದರೆ, ಮೊದಲನೇದಾಗಿ ಆದಿಲಕ್ಷ್ಮಿ. ಅವಳನ್ನು ಮೂಲಲಕ್ಷ್ಮಿ ಅಂತಲೂ ಸಹ ಕರೀತಾರೆ. ಈಕೆ ವಿಶ್ವದ ಸೃಷ್ಟಿಕರ್ತಿಯಾದ ಮಹಾವಿಷ್ಣುವಿನ ಅನಂತ ಶಕ್ತಿ ಇವಳು. ಆತ್ಮಶಾಂತಿ, ಪರಮ ಅನುಗ್ರಹ, ಆತ್ಮಶಕ್ತಿ ನೀಡುವಂಥವಳು ನಮ್ಮ ಆದಿಲಕ್ಷ್ಮಿ. ಧಾನ್ಯ, ಭಕ್ತಿ ಮತ್ತು ಸತ್ಸಂಸ್ಕಾರಗಳ ದಾತೃ ನಮ್ಮ ಮೂಲಲಕ್ಷ್ಮಿ ಅಂತಲೇ ಹೇಳ್ಬೋದು. ಇನ್ನು ಎರಡನೆಯ ಲಕ್ಷ್ಮಿಯಾದಂತಹ ಧನಲಕ್ಷ್ಮಿ, ಇವಳನ್ನು ಐಶ್ವರ್ಯ ಲಕ್ಷ್ಮಿ ಅಂತಲೂ ಸಹ ಕರೀತಾರೆ. ಚಿನ್ನ, ಬೆಳ್ಳಿ, ವಜ್ರ, ಆಭರಣ, ಭೌತಿಕ ಸಂಪತ್ತು, ಹಾಗೆ ಎಲ್ಲ ರೀತಿಯ ಆರೋಗ್ಯವನ್ನು ನೀಡುವಂಥವಳು. ಕುಟುಂಬಕ್ಕೆ ಸಮೃದ್ಧಿ, ಧನಲಾಭ, ಉದ್ಯೋಗ, ವ್ಯಾಪಾರದಲ್ಲಿ ವೃದ್ಧಿಯನ್ನು ತಂದುಕೊಡೋಳೆ ಧನಲಕ್ಷ್ಮಿ. ಅವಳ ಇನ್ನೊಂದು ಹೆಸರೇ ಐಶ್ವರ್ಯ ಲಕ್ಷ್ಮಿ. ಇನ್ನು ಮೂರನೇವಳು ಧಾನ್ಯಲಕ್ಷ್ಮಿ. ಈಕೆ ಅನ್ನಪೂರ್ಣ ರೂಪ. ಕೃಷಿ, ಧಾನ್ಯ, ಆಹಾರ ಭದ್ರತೆ, ಪೋಷಣೆ ಇವುಗಳನ್ನ ಅನುಗ್ರಹಿಸುವಂಥವಳು. ಮನೆಯಲ್ಲಿನ ಅನ್ನ ಕಡಿಮೆಯಾಗದಿರಲು ಆಶೀರ್ವಾದ ಮಾಡುವಂಥವಳು. ಇನ್ನು ನಾಲ್ಕನೇದಾಗಿ ಗಜಲಕ್ಷ್ಮಿ. ಗೌರವ ಮತ್ತು ರಾಜಸಂಪತ್ತಿನ ಲಕ್ಷ್ಮಿ ಅಂತಲೂ ಸಹ ಅವಳನ್ನ ಅಂತಾರೆ. ರಾಜರು, ಸಾಮ್ರಾಟರು ಪೂಜಿಸಿರುವಂತಹ ರೂಪ ಈಕೆ. ಪ್ರತಿಷ್ಠೆ, ಗೌರವ, ಸಮಾಜದಲ್ಲಿನ ಮಾನ್ಯತೆ, ಗೋಸಂಪತ್ತಿನ ದಾತೃ ಈಕೆ ಆಗಿರ್ತಾಳೆ. ಇನ್ನು ನಮ್ಮ ಐದನೆಯ ಲಕ್ಷ್ಮಿ ಸಂತಾನ ಲಕ್ಷ್ಮಿ. ಈಕೆ ಮಕ್ಕಳ ರಕ್ಷಕಿ. ಸಂತಾನ ಭಾಗ್ಯ, ಮಕ್ಕಳ ಆಯುಷ್ಯ, ಆರೋಗ್ಯ, ಬುದ್ಧಿ, ಬೆಳವಣಿಗೆಯನ್ನು ನೀಡುವಂಥವಳು. ಕುಟುಂಬದಲ್ಲಿ ಸಂತೋಷ ಮತ್ತು ವಂಶವೃದ್ಧಿಯ ಪರಿಪಾಲಕಿ ನಮ್ಮ ಸಂತಾನ ಲಕ್ಷ್ಮಿ. ಇನ್ನು ಆರನೇ ಲಕ್ಷ್ಮಿ ವೀರಲಕ್ಷ್ಮಿ.
ಇವಳು ಧೈರ್ಯ ಶಕ್ತಿಯ ಲಕ್ಷ್ಮಿ. ಇವಳು ಧೈರ್ಯ, ಸಾಹಸ, ಮಾನಸಿಕ ಬಲ, ಶೌರ್ಯ, ಕಷ್ಟಕಾಲದಲ್ಲಿ ರಕ್ಷಣೆ, ಆತಂಕ, ಭಯ ನಿವಾರಣೆ ಮಾಡುವಂತಹ ಲಕ್ಷ್ಮಿಯೇ ವೀರಲಕ್ಷ್ಮಿ ಅಥವಾ ಧೈರ್ಯಲಕ್ಷ್ಮಿ. ಇನ್ನು ವಿದ್ಯಾಲಕ್ಷ್ಮಿ, ಈಕೆಯನ್ನು ನಾವು ಜ್ಞಾನಲಕ್ಷ್ಮಿ ಅಂತಲೇ ಕರಿತೀವಿ. ವಿದ್ಯೆ, ಜ್ಞಾನ, ಕಲಿಕೆ, ಕಲೆ, ಸಂಸ್ಕೃತಿಯನ್ನು ನೀಡುವಂಥವಳು. ವಿದ್ಯಾರ್ಥಿಗಳು, ಗುರುಗಳು, ಕಲಾವಿದರು ವಿಶೇಷವಾಗಿ ಆರಾಧಿಸುವ ರೂಪವೇ ವಿದ್ಯಾಲಕ್ಷ್ಮಿ. ಇನ್ನು ಎಂಟನೆಯ ಲಕ್ಷ್ಮಿ ವಿಜಯಲಕ್ಷ್ಮಿ, ಭಾಗ್ಯದ ಲಕ್ಷ್ಮಿ. ಯುದ್ಧ, ವಿವಾದ, ಪರೀಕ್ಷೆ, ಸ್ಪರ್ಧೆ, ಉದ್ಯೋಗಗಳಲ್ಲಿ ಜಯವನ್ನು ತಂದುಕೊಡುವಂಥವಳು. ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ವಿಜಯಲಕ್ಷ್ಮಿ ನಮ್ಮನ್ನೆಲ್ಲ ಕಾಪಾಡುವಂಥವಳು. ಹೀಗೆ ಅಷ್ಟಲಕ್ಷ್ಮಿಯರ ಮಹತ್ ಮಹತ್ವವನ್ನು ಇಲ್ಲಿ ತನಕ ತಿಳ್ಕೊಂಡ್ವಿ. ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.